Hi, hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 7ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಸಾಕ್ಷಿ ಕನ್ನಡಿಯಲ್ಲೇ ತನ್ನನ್ನು ತಾನು ನೋಡಿಕೊಳ್ಳುತ್ತಾ, ಹೀಗ ಪರ್ಫೆಕ್ಟ್, ನಿನ್ನನ್ನು ಯಾರೂ ಲವ್ ಮಾಡದೇ ಇದ್ದರೂ ಪರವಾಗಿಲ್ಲ, you should love yourself ಅಂತ ಅಂದುಕೊಳ್ಳುತ್ತಾ ಹ್ಯಾಪಿಯಾಗಿ ನಡೆದುಕೊಂಡು ಕೆಳಗಡೆಗೆ ಬಂದಳು. ಗಾರ್ಡನ್ನಲ್ಲಿ ಟೇಬಲ್ ಮೇಲೆ ಕುಳಿತುಕೊಂಡು ತಲೆ ಹಿಡಿದುಕೊಂಡಿದ್ದಾನೆ ಸಿದ್ಧಾರ್ಥ್. ಛೆ, ಅಷ್ಟು ಕೋಪ ಏನೋ ನಿನಗೆ? ಅಷ್ಟು ಮಾತುಗಳು ಅನ್ನಲೇಬಾರದಿತ್ತು. ಪಾಪ ಆಕೆ ಎಷ್ಟು ದುಃಖಪಟ್ಟಿರುತ್ತಾಳೆ ಅಂತ ಅಂದುಕೊಳ್ಳುತ್ತಿದ್ದಾನೆ ಸಿದ್ಧಾರ್ಥ್. ಗಾರ್ಡನ್ನಲ್ಲಿ ಹಚ್ಚ ಹಸಿರು ಹುಲ್ಲಿನ ಮೇಲೆ ದೊಡ್ಡ ರೆಡ್ ಕಲರ್ ಹುಲ್ಲನ್ ಮ್ಯಾಟ್ ಹಾಕಿಕೊಂಡು ಎಲ್ಲರೂ ಕುಳಿತುಕೊಂಡಿದ್ದಾರೆ. ರಿತ್ವಿಕ್ ಕೃಷ್ಣ ಪ್ರಸಾದ್ ಒಂದು ಗ್ರೂಪ್ ಆಗಿ, ರಮೇಶ್ ನಿತ್ಯ ಮತ್ತೊಂದು ಗ್ರೂಪ್ ಆಗಿ ಕ್ಯಾರಮ್ಸ್ ಆಡುತ್ತಿದ್ದರೆ ಉಳಿದವರೆಲ್ಲರೂ ಎನ್ಕರೇಜ್ ಮಾಡುತ್ತಿದ್ದಾರೆ. ಅವರನ್ನು ನೋಡುತ್ತಾ ಮುಜುಗರದಿಂದ ಹತ್ತಿರಕ್ಕೆ ಬಂದಳು ಸಾಕ್ಷಿ. ಸಾಕ್ಷಿ ಬಾಮ್ಮ. ಸಾಕ್ಷಿಯನ್ನ ತನ್ನ ಪಕ್ಕದಲ್ಲಿ ಕುಳಿಸಿಕೊಂಡಳು ಸುಧಾ. ಸಾಕ್ಷಿ ಅವರ ಆಟದ ಮೇಲೆ ದೃಷ್ಟಿ ಇಟ್ಟು ತನ್ನ ಮೈಂಡನ್ನು ಡೈವರ್ಟ್ ಮಾಡಿಕೊಳ್ಳುವುದಕ್ಕೆ ಪ್ರಯತ್ನಿಸುತ್ತಿದ್ದಾಳೆ. ಲೋ ಸಿದ್ಧಾರ್ಥ್, ಎಲ್ಲರೂ ಅಲ್ಲಿದ್ದರೆ ನೀನ್ಯಾಕೋ ಇಲ್ಲಿ ಒಬ್ಬನೇ ಕುಳಿತುಕೊಂಡಿದ್ದೀಯಾ? ಪಕ್ಕದಲ್ಲಿ ಕುಳಿತುಕೊಳ್ಳುತ್ತಾ ಕೇಳಿದನು ಸುದೀಪ್. ನನ್ನ ಮನಸ್ಸೇನು ಚೆನ್ನಾಗಿಲ್ಲ ಕಣೋ, ಆಗ್ಲೇ ಕೋಪದಲ್ಲಿ ಸಾಕ್ಷಿಯನ್ನ ಬೈದು ಬಿಟ್ಟೆ. ಏನು ಬೈದ? ಯಾಕೋ? ಅಯೋಮಯವಾಗಿ ಕೇಳಿದನು ಸುದೀಪ್. ನಡೆದದ್ದೆಲ್ಲವನ್ನು ಹೇಳಿದನು ಸಿದ್ಧಾರ್ಥ್. ಹುಚ್ಚು ಹಿಡ್ದಿದೆಯೇನೋ ನಿನಗೆ? ಈಗಲೇ ದುಃಖದಲ್ಲಿರುವ ಆಕೆಯ ಜೊತೆ ಆ ರೀತಿ ಮಾತನಾಡ್ತೀಯಾ? ಡೈರಿ ನೋಡಿದ್ರೆ ದಿವ್ಯಾ ನನ್ನ ಮಧ್ಯೆ ಇರುವ ಲವ್ ಬಗ್ಗೆ ಸಾಕ್ಷಿಗೆ ಎಲ್ಲಿ ಗೊತ್ತಾಗುತ್ತೋ ಅಂತ ಟೆನ್ಷನ್ನಲ್ಲಿ ಏನೇನೋ ಅಂದ್ಬಿಟ್ಟೆ ಕಣೋ. ಅಷ್ಟೊಂದು ಫೂಲಿಶ್ ಆಗಿ ಹೇಗೆ ಮಾತನಾಡಿದೆ ಅಂತ ನೆನೆದುಕೊಳ್ಳುತ್ತಿದ್ರೇನೆ ನನಗೆ ಏನೋ ಒಂಥರ ಇದೆ. ಗೊತ್ತಾದ್ರೆ ಗೊತ್ತಾಗ್ಲಿ ಬಿಡು, ಏನಾಗುತ್ತೆ? ಹಾಗಂತೀಯೇನೋ? ಆಕೆ ಹರ್ಟ್ ಆಗ್ತಾಳೆ ಅಲ್ವಾ? ಫಾಸ್ಟ್ನಲ್ಲಿ ಲವ್ ಇದ್ರೆ ಆಕೆ ಏನೂ ಹರ್ಟ್ ಆಗುವುದಿಲ್ಲ, ಅರ್ಥ ಮಾಡ್ಕೊತಾಳೆ. ಬಟ್ ಆ ಲವ್ ಮದುವೆಯಾದರೂ ಕಂಟಿನ್ಯೂ ಆಗ್ತಿದೆ ಅಂತ ಗೊತ್ತಾದರೆ ಆಗ ತುಂಬ ಹರ್ಟ್ ಆಗ್ತಾಳೆ ಎಂದನು ಸುದೀಪ್. ಸಿದ್ಧಾರ್ಥ್ ಸೈಲೆಂಟಾಗಿ ಇದ್ದು ಬಿಟ್ಟನು. ಲೋ, ಆ ಕಡೆ ದಿವ್ಯಾಗೂ ಸಾಕ್ಷಿ ಬಗ್ಗೆ ಹೇಳುವುದಿಲ್ಲ, ಈ ಕಡೆ ಸಾಕ್ಷಿಗೂ ದಿವ್ಯಾ ಬಗ್ಗೆ ಹೇಳುವುದಿಲ್ಲ. ಏನ್ ಮಾಡಬೇಕು ಅಂತ ಅಂದುಕೊಳ್ಳುತ್ತಿದ್ದೀಯೋ? ಇಬ್ಬರು ಹೆಂಡತಿಯರ ಮುದ್ದಿನ ಗಂಡ, ಅವರಿಗೆ ಇಬ್ಬರು, ನಾನು ನನ್ನ ಹೆಂಡತೀರು, ಈ ರೀತಿ ಪ್ಲಾನ್ಸ್ ಏನಾದರೂ ಇದೆಯಾ ಎಂದು ಅನುಮಾನದಿಂದ ನೋಡುತ್ತಾ ಕೇಳಿದನು ಸುದೀಪ್. ಲೋ, ಏನ್ ಮಾತನಾಡ್ತಿದೀಯೋ? ಮತ್ತೆ ಇಲ್ದಿದ್ರೆ ಏನೋ? ಸಾಕ್ಷಿ ಕೊರಳಲ್ಲಿ ತಾಳಿ ಕಟ್ಟಿದ್ದು ಈ ರೀತಿ ನೋವು ಕೊಡುವುದಕ್ಕೇನಾ? ನೀನು ಮದುವೆ ಮಾಡಿಕೊಳ್ಳದಿದ್ದರೂ ಸರಿ ಹೋಗ್ತಿತ್ತಲ್ವಾ? ಯಾರೋ ಒಬ್ಬರು ಮಾಡಿಕೊಂಡು ಆಕೆಯನ್ನ ಹ್ಯಾಪಿಯಾಗಿ ನೋಡಿಕೊಳ್ಳುತ್ತಿದ್ದರು. ಪ್ರೀತಿನ ಮದುವೆನ ಈ ಎರಡರಲ್ಲಿ ಯಾವುದೋ ಒಂದು ಚೂಸ್ ಮಾಡಿಕೊಳ್ಳಬೇಕು ಅಂದರೆ ನಾನೇ ಅಲ್ಲ, ಬುದ್ಧಿ ಇರುವವರು ಯಾರಾದರೂ ಆಗಲಿ ಮದುವೆನೇ ಅಂತಾರೆ.
ದಿವ್ಯಾಳನ್ನ ನಿನ್ನ ಲೈಫ್ನಿಂದ ಎಷ್ಟು ಬೇಗ ತೆಗೆದು ಬಿಟ್ಟರೆ ಅಷ್ಟು ಒಳ್ಳೆಯದು. ನಾನು ಹೇಳಬೇಕಾಗಿರುವುದು ನಾನು ಹೇಳ್ದೆ. ನಿನ್ನ ಜೀವನವನ್ನು ಏನು ಮಾಡ್ಕೊಳ್ತೀಯೋ ನಿನ್ನಿಷ್ಟ. ಶುಭ ಎದುರು ನೋಡುತ್ತಿರುತ್ತಾಳೆ. ನಾನು ಹೋಗ್ತಿದ್ದೀನಿ, ಬಾಯ್. ಅಸಹನೆಯಿಂದ ಹೊರಟು ಹೋದನು ಸುದೀಪ್. ಅಣ್ಣ ಇಲ್ಲಿದ್ದೀಯಾ? ಎಲ್ಲರೂ ಖುಷಿಯಾಗಿ ಕ್ಯಾರಮ್ಸ್ ಆಡುತ್ತಿದ್ದೇವೆ, ಬಾ ಅಣ್ಣ. ಸಿದ್ಧಾರ್ಥ್ ಕೈ ಹಿಡಿದುಕೊಂಡು ಕರೆದುಕೊಂಡು ಹೋದನು ರಿತ್ವಿಕ್. ಸಿದ್ಧಾರ್ಥನನ್ನು ನೋಡಿ ತಲೆ ತಿರುಗಿಸಿಕೊಂಡಳು ಸಾಕ್ಷಿ. ಸಾಕ್ಷಿಯನ್ನ ದುಃಖದಿಂದ ನೋಡುತ್ತಲೇ ಹೋಗಿ ರಮೇಶ್ ಅವರ ಪಕ್ಕದಲ್ಲಿ ಕುಳಿತುಕೊಂಡನು ಸಿದ್ಧಾರ್ಥ್. ಅಣ್ಣ, ನಾವಿಬ್ಬರು ಒಟ್ಟಿಗೆ ಹಾಡೋಣ, ನಮ್ಮ ಜೊತೆ ಯಾರು ಸ್ಪರ್ಧೆಗೆ ಬರ್ತೀರಾ ಎಂದು ಕೇಳಿದನು ರಿತ್ವಿಕ್ ನಗುತ್ತಾ. ಅಮ್ಮೋ, ನಿಮ್ಮ ಜೊತೆನಾ? ಖಂಡಿತವಾಗಿ ನೀವೇ ಗೆಲ್ತೀರಿ, ನಮ್ಮಿಂದ ಆಗಲ್ಲಪ್ಪ ಎಂದು ಸೈಡ್ ಆಗೋದಳು ನಿತ್ಯ. ಅಣ್ಣ, ನಾನು ಸ್ವಲ್ಪ ಹೊತ್ತು ಬ್ರೇಕ್ ತಗೊಂಡು ಪ್ರೇಕ್ಷಕ ಪಾತ್ರ ವಹಿಸುತ್ತೇನೆ ಎಂದನು ರಮೇಶ್. ಹಾಗಾದರೆ ನಮ್ಮ ಜೊತೆ ಹಾಡುವ ಧೈರ್ಯ ಯಾರಿಗೂ ಇಲ್ವಾ ಎಂದು ರಿತ್ವಿಕ್ ಕೇಳುತ್ತಿದ್ದರೆ, ನಾನು ಸಾಕ್ಷಿ ಹಾಡ್ತೀವಿ ಎಂದಳು ಸುಧಾ. ಸಾಕ್ಷಿ ಬೆಚ್ಚಿ ಬಿದ್ದು ಸುಧಾ ಕಡೆ ನೋಡಿದಳು. ಏನೂ ಆಗಲ್ಲ, ಟ್ರೈ ಮಾಡೋಣ ಎಂದು ನಗುತ್ತಾ ಹೇಳಿದಳು ಸುಧಾ. ಸಿದ್ಧಾರ್ಥ್ ರಿತ್ವಿಕ್ ಒಂದು ಗ್ರೂಪ್ ಆದರೆ ಸುಧಾ ಸಾಕ್ಷಿ ಮತ್ತೊಂದು ಗ್ರೂಪ್ ಆಗಿ ಕುಳಿತುಕೊಂಡರು. ಅತ್ತಿಗೆ ಕಮಾನ್ ಸ್ಟಾರ್ಟ್ ಎಂದು ಕಾಯಿನ್ಸ್ ಎಲ್ಲ ಅರೇಂಜ್ ಮಾಡಿ ಸ್ಟ್ರೈಕರ್ ಸಾಕ್ಷಿ ಕೈಗೆ ಕೊಟ್ಟನು ರಿತ್ವಿಕ್. ತನಗೆ ರೈಟ್ ಸೈಡ್ನಲ್ಲಿ ಇರುವ ಸಾಕ್ಷಿ ಯಾವ ರೀತಿ ಹಾಡುತ್ತಾಳೆ ಅಂತ ತುಂಬ ಆಸಕ್ತಿಯಿಂದ ನೋಡುತ್ತಿದ್ದಾನೆ ಸಿದ್ಧಾರ್ಥ್. ಸಾಕ್ಷಿ ತನ್ನ ಕೋಪ ದುಃಖ ಎಲ್ಲ ಪಕ್ಕಕ್ಕೆ ಇಟ್ಟು ದೀರ್ಘವಾಗಿ ಉಸಿರೆಳೆದುಕೊಂಡು ಫುಲ್ ಫೋಕಸ್ನಿಂದ ಕಾಯಿನ್ಸ್ನ ಸ್ಟ್ರೈಕರ್ಸ್ನಿಂದ ಹೊಡೆದ ಏಟಿಗೆ ಅವರ ಎರಡು ವೈಟ್ ಕಾಯಿನ್ಸ್ ಪಾಕೆಟ್ ಅಂದರೆ ಹೋಲ್ನೊಳಕ್ಕೆ ಬಿದ್ದವು. ಸಿದ್ಧಾರ್ಥ್ ಜೊತೆಗೆ ಎಲ್ಲರೂ ಆಶ್ಚರ್ಯದಿಂದ ನೋಡಿದರು. ಸಾಕ್ಷಿ ಅದೇ ಫೋಕಸ್ನಿಂದ ಮತ್ತೊಂದು ವೈಟ್ ಕಾಯಿನ್ ಸಹ ಹಾಕಿಬಿಟ್ಟಳು. ಮಲಗಿಕೊಂಡು ನೋಡುತ್ತಿದ್ದ ಕೃಷ್ಣ ಪ್ರಸಾದ್ರವರು ಹಾಗೂ ರಮೇಶ್ ಎದ್ದು ಕುಳಿತು ಆಸಕ್ತಿಯಿಂದ ನೋಡುತ್ತಿದ್ದಾರೆ. ಅಮೇಸಿಂಗ್ ಪ್ಲೇಯರ್ಸ್ ಆದ ಸಿದ್ಧಾರ್ಥ್ರವರ ಜೊತೆ ಪೈಪೋಟಿಯಾಗಿ ಹಾಡುತ್ತಿದ್ದಾರೆ ಸಾಕ್ಷಿಯವರು. ಸುಧಾ ಸ್ವಲ್ಪ ಮಟ್ಟಿಗೆ ಮ್ಯಾನೇಜ್ ಮಾಡುತ್ತಿದ್ದರೆ ಮ್ಯಾಕ್ಸಿಮಮ್ ಕಾಯಿನ್ಸ್ ಸಾಕ್ಷಿನೇ ಹಾಕಿಬಿಟ್ಟಳು. ಕೊನೆಯ ತನಕ ತುಂಬ ಎಕ್ಸೈಟಿಂಗ್ ಆಗಿ ನಡೆದ ಗೇಮ್ನಲ್ಲಿ ಕೊನೆಯ ಕಾಯಿನ್ ಸಿದ್ಧಾರ್ಥ್ನೇ ಹಾಕಿದ್ದರಿಂದ ಸಾಕ್ಷಿ ಸ್ವಲ್ಪ ನಿರುತ್ಸಾಹಪಟ್ಟಳು. ಅತ್ತಿಗೆ ಏನು ಆಡಿದ್ರಿ, ಜಸ್ಟಲ್ಲಿ ಮಿಸ್ ಆಯಿತು, ಆದರೂ ಸೂಪರಾಗಿ ಹಾಡಿದ್ರಿ. ನೀವು ಇಷ್ಟು ಚೆನ್ನಾಗಿ ಹಾಡ್ತೀರಾ ಅಂತ ಅಂದುಕೊಂಡಿರಲಿಲ್ಲ ಎಂದನು ರಿತ್ವಿಕ್ ಆಶ್ಚರ್ಯದಿಂದ ನೋಡುತ್ತಾ. ಕಾಲೇಜ್ನಲ್ಲಿ ಇರುವಾಗ ಹಾಡ್ತಿದ್ದೆ, ಪ್ರತಿ ಕಾಂಪಿಟೇಷನ್ನಲ್ಲಿ ನನಗೆ ಫಸ್ಟ್ ಪ್ರೈಸ್ ಬರ್ತಿತ್ತು ಎಂದಳು ಸಾಕ್ಷಿ.
ಮೇಲಕ್ಕೆ ಕಾಣಿಸುವುದಿಲ್ಲ, ಆದರೆ ಮಲ್ಟಿ ಟ್ಯಾಲೆಂಟೆಡ್ ಥರ ಇದ್ದಾಳೆ. ಸಾಕ್ಷಿ ಕಡೆ ನೋಡುತ್ತಾ ತನ್ನಲ್ಲಿ ತಾನೇ ಅಂದುಕೊಂಡನು ಸಿದ್ಧಾರ್ಥ್. ಅಮ್ಮ ಸಾಕ್ಷಿ, ಈಗ್ಲಿಂದ ನೀನು ನಮ್ಮ ಪಾರ್ಟಿ, ನಾವೆಲ್ಲರೂ ಒಟ್ಟಿಗೆ ಸೇರಿ ನಿನ್ನ ಗಂಡನನ್ನ ಸೋಲಿಸಿ ಬಿಡೋಣ ಎಂದನು ರಮೇಶ್ ನಗುತ್ತಾ. ಸಾಕ್ಷಿ ಮುಜುಗರದಿಂದ ನಕ್ಕಳು. ಸರಿ ಸರಿ, ಡಿನ್ನರ್ ಮಾಡೋಣ. ಸುಧಾ, ಇಲ್ಲಿಗೆ ಎಲ್ಲ ತಗೊಂಡು ಬಂದ್ಬಿಡಿ. ಈ ಗಿಡಗಳ ಮಧ್ಯೆ ತಣ್ಣನೆಯ ಕ್ಲೈಮೇಟ್ನಲ್ಲಿ ಹಾಯಾಗಿ ತಿನ್ನೋಣ, ಏನಂತೀಯ ಅಣ್ಣ ಎಂದು ರಮೇಶ್ ಕೇಳಿದ್ದರಿಂದ ಹಾ ಇಲ್ಲೇ ತಿನ್ನೋಣ ಎಂದರು ಕೃಷ್ಣಪ್ರಸಾದ್ರವರು. ತಣ್ಣನೆಯ ಗಾಳಿ ಬೀಸುತ್ತಿದ್ದರೆ ಹಚ್ಚ ಹಸಿರು ಗಿಡಗಳ ಮಧ್ಯೆ ಮಿಣುಕು ಮಿಣುಕು ಅನ್ನುತ್ತಿರುವ ಮನೆಯ ಲೈಟ್ಸ್ಗಳ ಮಧ್ಯೆ ಮಾತುಗಳು ಹೇಳಿಕೊಳ್ಳುತ್ತಾ ಹಾಯಾಗಿ ಊಟ ಮಾಡುತ್ತಿದ್ದಾರೆ. ಜೋಕ್ಸ್ ಹಾಕಿಕೊಳ್ಳುತ್ತಾ ನಗುತ್ತಾ ತಿನ್ನುತ್ತಿರುವ ಎಲ್ಲರನ್ನು ನೋಡಿ ಸಾಕ್ಷಿ ಮನಸ್ಸಿಗೆ ಹ್ಯಾಪಿಯಾಗಿ ಅನ್ನಿಸಿತು. ಒಬ್ಬ ಸುಮಿತ್ರಾ ನಿತ್ಯ ಬಿಟ್ಟರೆ ಉಳಿದವರೆಲ್ಲರೂ ಸಾಕ್ಷಿ ಜೊತೆ ಚೆನ್ನಾಗಿ ಮಾತನಾಡುತ್ತಿದ್ದಾರೆ. ಗೇಮ್ ಆಡುತ್ತಿರುವಾಗಲಿಂದ ಹಿಡಿದು ಡಿನ್ನರ್ ಮುಗಿಸುವ ತನಕ ಮಧ್ಯ ಮಧ್ಯದಲ್ಲಿ ಸಿದ್ಧಾರ್ಥ್ ಸಾಕ್ಷಿಯನ್ನು ನೋಡುತ್ತಿದ್ದರೂ ತಪ್ಪೋಗಿಯೂ ಸಹ ಸಾಕ್ಷಿ ಸಿದ್ಧಾರ್ಥ್ ಕಡೆ ನೋಡಲಿಲ್ಲ. ಒಳಗಡೆ ತುಂಬಾ ದುಃಖವಿದ್ದರೂ ಸಾಕ್ಷಿ ಹೊರಗಡೆಗೆ ತೋರಿಸಿಕೊಳ್ಳದೆ ಎಲ್ಲರ ಜೊತೆ ಬೆರೆತು ಹೋಗಿದ್ದು ಇಷ್ಟವಾಯಿತು ಸಿದ್ಧಾರ್ಥ್ಗೆ. ಡಿನ್ನರ್ ಮುಗಿಸಿ ಸಿದ್ಧಾರ್ಥ್ ರೂಮಿನೊಳಕ್ಕೆ ಹೊರಟು ಹೋದನು. ಸುಧಾ ಜೊತೆ ಗಾರ್ಡನ್ನಲ್ಲೇ ಇರುವ ಎಲ್ಲ ಸಾಮಾನುಗಳನ್ನು ಒಳಗಡೆಗೆ ತಂದಿಟ್ಟು ತುಂಬಾ ಸಮಯದ ನಂತರ ರೂಮಿನೊಳಕ್ಕೆ ಬಂದಳು ಸಾಕ್ಷಿ. ಸಾಕ್ಷಿ ಬಳೆಗಳ ಶಬ್ದಕ್ಕೆ ಬೆಡ್ಗೆ ಒರಗಿಕೊಂಡು ಕುಳಿತುಕೊಂಡಿರುವ ಸಿದ್ಧಾರ್ಥ್ ತಲೆ ತಿರುಗಿಸಿ ನೋಡಿದನು. ಸಿದ್ಧಾರ್ಥ್ ಕಡೆಯೂ ನೋಡದೆ ಫೋನ್ ನೋಡುತ್ತಿರುವ ಸಾಕ್ಷಿಯನ್ನು ನೋಡಿ, I am so sorry Sakshi, ಏನೋ ಕೋಪದಲ್ಲಿ ಆ ರೀತಿ ಅಂದುಬಿಟ್ಟೆ ಎಂದು ಸಿದ್ಧಾರ್ಥ್ ಹೇಳುತ್ತಿದ್ದರೆ, it's okay, ಈ ಮನೆಯಲ್ಲಿ ನಿಮ್ಮ ಜೀವನದಲ್ಲಿ ನನ್ನ ಸ್ಥಾನ ಏನು ಅಂತ ನನಗೆ ನೆನಪು ಮಾಡಿದ್ರಿ, ನಾನೇ ನಿಮಗೆ thanks ಹೇಳಬೇಕು ಎಂದು ಫೋನ್ ಕಡೆಗೆ ನೋಡುತ್ತಾ ಹೇಳಿದಳು. ಸಾಕ್ಷಿ ಮಾತುಗಳಿಗೆ ಸಿದ್ಧಾರ್ಥ್ ಮನಸ್ಸು ಚುರುಕೆಂದಿತು. ಹಾಗೆಯೇ ಸಾಕ್ಷಿಯನ್ನು ನೋಡುತ್ತಾ ಇದ್ದು ಬಿಟ್ಟನು. ಫೋನ್ ಚಾರ್ಜ್ಗೆ ಹಾಕಿ ಬೆಡ್ ಮೇಲೆ ಈ ಕಡೆ ತಿರುಗಿ ಮಲಗಿಕೊಂಡಳು. ಸಿದ್ಧಾರ್ಥ್ ದೀರ್ಘವಾಗಿ ನಿಟ್ಟುಸಿರು ಬಿಟ್ಟು ಫೋನ್ ಪಕ್ಕಕ್ಕೆ ಇಟ್ಟು ಮಲಗಿಕೊಂಡನು. ಇಬ್ಬರ ಮನಸ್ಸಿನೊಳಗೂ ಏನೇನೋ ಘರ್ಷಣೆಗಳು ನಡೆಯುತ್ತಾ ಎಷ್ಟೊತ್ತಿಗೋ ನಿದ್ದೆಗೆ ಜಾರಿಕೊಂಡರು. ಮಾರ್ನಿಂಗ್ ಸಿದ್ಧಾರ್ಥ್ ಸಾಕ್ಷಿ ಕಾರಿನಲ್ಲಿ ಆಫೀಸಿಗೆ ಹೊರಟರು. ಪ್ರತಿದಿನ ನನ್ನನ್ನು ಡ್ರಾಪ್ ಮಾಡುವುದು, ಪಿಕ್ ಮಾಡಿಕೊಳ್ಳುವುದು ನಿಮಗೆ ಕಷ್ಟವಾಗುತ್ತದೆ. ಇನ್ಮುಂದೆ ನಾನು ಕ್ಯಾಬ್ನಲ್ಲಿ ಅಥವಾ ಆಟೋದಲ್ಲಿ ಬರ್ತೀನಿ ಎಂದಳು ಸಾಕ್ಷಿ ಡ್ರೈವ್ ಮಾಡುತ್ತಿರುವ ಸಿದ್ಧಾರ್ಥ್ ಕಡೆ ನೋಡುತ್ತಾ. ಸಿದ್ಧಾರ್ಥ್ ಸಾಕ್ಷಿ ಕಡೆ ನೋಡಿದಾಗ ತಕ್ಷಣ ತಲೆ ತಿರುಗಿಸಿಕೊಂಡು ಸ್ಟ್ರೈಟಾಗಿ ನೋಡುತ್ತಿದ್ದಾಳೆ. ಅವಳನ್ನು ದಿಟ್ಟಿಸಿ ನೋಡುತ್ತಾ, ನಿನ್ನನ್ನು ಡ್ರಾಪ್ ಮಾಡ್ತೀನಿ, ಪಿಕ್ ಮಾಡಿಕೊಳ್ಳುತ್ತೇನೆ ಅಂತ ನಮ್ಮ ಡ್ಯಾಡ್ಗೆ ಮಾತು ಕೊಟ್ಟಿದ್ದೀನಿ, so I have no chance ಎಂದನು ಸಿದ್ಧಾರ್ಥ್ ನಿರ್ಲಿಪ್ತವಾಗಿ. ಸಾಕ್ಷಿ ಇನ್ನೇನು ಮಾತನಾಡಲಾಗದೆ ಸಪ್ಪಗೆ ಮೌನವಾಗಿ ಇದ್ದು ಬಿಟ್ಟಳು.
ಆಫೀಸ್ ಬಂದಿದ್ದ ತಕ್ಷಣ ಸಾಕ್ಷಿ ಇಳಿದ ನಂತರ ಸಿದ್ಧಾರ್ಥ್ ಆಫೀಸಿಗೆ ಹೊರಟು ಹೋದನು. ಹಾಯ್ ಸಾಕ್ಷಿ, ವಿಕ್ರಮ್ ಕೂಗಿಗೆ ಹಿಂದಕ್ಕೆ ತಿರುಗಿ ನೋಡಿದಳು ಸಾಕ್ಷಿ. ಎದುರಿಗೆ ಮುಗುಳ್ನಗುತ್ತಾ ಕಾಣುತ್ತಿರುವ ವಿಕ್ರಮ್ನನ್ನು ನೋಡಿ ಹಾಯ್ ವಿಕ್ರಮ್ ರವರೇ ಎಂದು ಮಾತನಾಡಿಸಿದಳು. ಈ ರವರು ಗಿವರು ಏನು? ನಾನು ನಿನಗಿಂತ ಜಸ್ಟ್ 4-5 ಇಯರ್ಸ್ ಮಾತ್ರ ದೊಡ್ಡವನು, ಸೊ ನಿಶ್ಚಿಂತೆಯಿಂದ ವಿಕ್ರಮ್ ಅಂತ ಕರೆಯಬಹುದು ಎಂದನು ವಿಕ್ರಮ್ ಅವಳ ಪಕ್ಕದಲ್ಲೇ ನಡೆಯುತ್ತಾ. ಓಕೆ ಶೂರ್ ಎಂದಳು ಸಾಕ್ಷಿ ಸಣ್ಣದಾಗಿ ನಗುತ್ತಾ. Sakshi, let's have a coffee if you don't mind. ಇದರಲ್ಲಿ ಅಂದುಕೊಳ್ಳುವುದಕ್ಕೆ ಏನಿದೆ, ನಡೀರಿ. ಇಬ್ಬರು ಕ್ಯಾಂಟೀನ್ನಲ್ಲಿ ಕುಳಿತುಕೊಂಡು ಬಿಸಿ ಬಿಸಿ ಕಾಫಿ ಕುಡಿಯುತ್ತಿದ್ದಾರೆ. ಸಾಕ್ಷಿ, ಇವತ್ತು ನಿನ್ನ ಮುಖದಲ್ಲಿ ಏನೋ ಮಿಸ್ ಆಗಿದೆ. ಕೆನ್ನೆಯ ಮೇಲೆ ತೋರು ಬೆರಳು ಇಟ್ಟುಕೊಂಡು ಸಾಕ್ಷಿಯನ್ನು ದಿಟ್ಟಿಸಿ ನೋಡುತ್ತಾ ಹೇಳಿದನು ವಿಕ್ರಮ್. ಏನ್ ಮಿಸ್ ಆಗಿದೆ ಎಂದಳು ಸಾಕ್ಷಿ ಕ್ವಶನ್ ಮಾರ್ಕ್ ಫೇಸ್ನಿಂದ. ಸ್ಮೈಲ್ ಎಂದು ವಿಕ್ರಮ್ ಹೇಳಿದ್ದರಿಂದ ಸಣ್ಣದಾಗಿ ಮುಗುಳ್ನಕ್ಕಳು ಸಾಕ್ಷಿ. ನೋಡ್ದಾ, ನೀನು ನಕ್ಕರೆ ಎಷ್ಟು ಚೆನ್ನಾಗಿ ಕಾಣ್ತೀಯ? ಯಾಕೆ ನಗುವನ್ನು ಒಳಗೆ ಬಚ್ಚಿಟ್ಟುಕೊಂಡು ಯಾವಾಗಲೂ ಏನೋ ಕಳೆದುಕೊಂಡವಳಂತೆ ಇರ್ತೀಯ? ಏನಾದರೂ ಪ್ರಾಬ್ಲಮ್ಮಾ ಎಂದು ಕೇಳಿದನು ವಿಕ್ರಮ್. ಅದೇನೂ ಇಲ್ಲ, ಯಾವ ಪ್ರಾಬ್ಲಮ್ಮೂ ಇಲ್ಲ. ಮನೆಯನ್ನ ಆಫೀಸನ್ನು ಮ್ಯಾನೇಜ್ ಮಾಡಬೇಕು ಅಲ್ವಾ, ಸ್ವಲ್ಪ ಸ್ಟ್ರೆಸ್ ಫೀಲ್ ಆಗ್ತಿದ್ದೀನಿ ಅಷ್ಟೇ. ಓ ಹಾಗಾ? ಬಟ್ ಎಷ್ಟೇ ಸ್ಟ್ರೆಸ್ ಇದ್ದರೂ ತುಟಿಗಳ ಮೇಲಿಂದ ಆ ನಿನ್ನ ಸ್ಮೈಲ್ ಮರೆಯಾಗಲು ಬಿಡಬೇಡ, ಅದು ನಿನಗೆ ಪಾಸಿಟಿವ್ ಫೀಲನ್ನು ಕೊಡುತ್ತದೆ ಎಂದನು ಸುಂದರವಾಗಿ ನಗುತ್ತಾ. ನನ್ನ ನಗು ಕೊಡುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ನಿಮ್ಮ ಮಾತುಗಳು ನನಗೆ ಪಾಸಿಟಿವ್ ಫೀಲನ್ನು ಕೊಡುತ್ತಿವೆ, thanks ಎಂದಳು ಸಾಕ್ಷಿ ಅಭಿಮಾನದಿಂದ ನೋಡುತ್ತಾ. You welcome. Meeting time ಆಗ್ತಿದೆ, ನಡಿ ಹೋಗೋಣ. ಇಬ್ಬರೂ ಒಳಗಡೆಗೆ ಹೊರಟು ಹೋದರು. ಲೋ, ಸಾಕ್ಷಿ ಜೊತೆ ಮಾತನಾಡ್ದ? ಆಕೆಗೆ ಸಾರಿ ಹೇಳ್ದ ಎಂದು ಕೇಳಿದನು ಸುದೀಪ್ ಸಿದ್ಧಾರ್ಥ್ ಎದುರಿಗೆ ಕುಳಿತುಕೊಳ್ಳುತ್ತಾ. ಹೇಳ್ದೆ, ನನ್ನ ಸ್ಥಾನ ಏನು ಅಂತ ನನಗೆ ತಿಳಿಯುವ ಥರ ಮಾಡಿದ್ದಕ್ಕೆ thanks ಅಂತ ಹೇಳಿ ಮುಂದೆ ನಾನು ಮಾತನಾಡದೆ ನಿಲ್ಲಿಸಿಬಿಟ್ಟಳು ಕಣ. ಒಳ್ಳೆಯದು, ಹೋಗ್ಲಿ ಬಿಡು. ನಿನ್ನ ಮೇಲೆ ಯಾವ ಆಸೆಗಳನ್ನು ಬೆಳೆಸಿಕೊಳ್ಳದಿರುವುದೇ ಆಕೆಗೆ ಒಳ್ಳೆಯದು. ನೀನು ಆಕೆಯನ್ನ ಯಾವಾಗ ನಡೀ ಸಮುದ್ರದಲ್ಲಿ ಬಿಟ್ಟೋಗ್ತೀಯೋ ಗೊತ್ತಿಲ್ಲ ಎಂದನು ಸುದೀಪ್ ಅಸಹನೆಯಿಂದ. ಸಿದ್ಧಾರ್ಥ್ ಕೋಪವಾಗಿ ನೋಡುತ್ತಾ, ಎಲ್ಲರೂ ನನ್ನನ್ನು ಅನ್ನುವವರೇ, ಆದರೆ ನನ್ನ ನೋವು ಯಾರಿಗೂ ಅರ್ಥ ಆಗುವುದಿಲ್ಲ ಎಂದನು. ಕೃಷ್ಣ ಪ್ರಸಾದ್ರವರು ಒಳಗಡೆಗೆ ಬಂದಿದ್ದರಿಂದ ಇಬ್ಬರೂ ಸೈಲೆಂಟ್ ಆಗೋದರು. ಪ್ರಾಜೆಕ್ಟ್ ಸ್ಟೇಟಸ್, ಟೆಂಡರ್ ಡೀಟೇಲ್ಸ್ ಬಗ್ಗೆ ಡಿಸ್ಕಸ್ ಮಾಡುತ್ತಾ ಇದ್ದು ಬಿಟ್ಟರು.
ಸಾಕ್ಷಿ ಪ್ರಿಯಾ ರೆಸ್ಟೋರೆಂಟ್ನಲ್ಲಿ ಬಿರಿಯಾನಿ ತಿನ್ನುತ್ತಿದ್ದಾರೆ. ಚಿಕನ್ ಲೆಗ್ ಪೀಸನ್ನು ತುಂಬ ಫಾಸ್ಟಾಗಿ ತಿನ್ನುತ್ತಿರುವ ಸಾಕ್ಷಿಯನ್ನ ವಿಚಿತ್ರವಾಗಿ ನೋಡುತ್ತಾ, ಸಾಕ್ಷಿ, ಅದು ಸತ್ತೋಗಿದೆ ಕಣೆ, ಎಲ್ಲಿಗೂ ಓಡಿ ಹೋಗುವುದಿಲ್ಲ, ಸ್ವಲ್ಪ ನಿಧಾನವಾಗಿ ತಿನ್ನು ಎಂದಳು ಪ್ರಿಯಾ. ಫುಲ್ ಫ್ರಸ್ಟ್ರೇಷನ್ನಲ್ಲಿ ಇದ್ದ ಸಾಕ್ಷಿ ಪ್ರಿಯಾ ಮಾತುಗಳೇನು ಕೇಳಿಸಿಕೊಳ್ಳದೆ ತನ್ನ ಫ್ರಸ್ಟ್ರೇಷನ್ ಪೂರ್ತಿ ಬಿರಿಯಾನಿ ಮೇಲೆ ತೋರಿಸಿಬಿಟ್ಟು ಇಬ್ಬರು ತಿನ್ನುವ ಬಿರಿಯಾನಿ ಫುಲ್ ಒಬ್ಬಳೇ ತಿಂದು ಬಿಟ್ಟಳು. ಪ್ರಿಯಾ ಶಾಕ್ ಆಗುತ್ತಾ, ಯಾರಾದರೂ ಬೇಸರ ಫ್ರಸ್ಟ್ರೇಷನ್ನಲ್ಲಿ ಇದ್ದರೆ ತಿನ್ನುವುದನ್ನು ಬಿಟ್ಟು ಬಿಡುತ್ತಾರೆ, ಆದರೆ ನೀನೇನೋ ರಿವರ್ಸ್, ಎಷ್ಟು ತಿಂತಿದ್ದೀನಿ ಅಂತ ಗೊತ್ತಿಲ್ಲದೆ ಫುಲ್ಲಾಗಿ ತಿಂದುಬಿಟ್ಟು ಕುಂಭಕರ್ಣನ ಥರ ಮಲ್ಕೊಂತೀಯ ಎಂದಳು ಪ್ರಿಯಾ. ಏನೋ ಕಣೆ, ನಾನಷ್ಟೇ, ಎಷ್ಟು ದುಃಖದಲ್ಲಿ ಇದ್ದರೆ ಅಷ್ಟು ಜಾಸ್ತಿ ತಿನ್ಬಿಡ್ತೀನಿ. ಆದರೆ ನಮ್ಮ ಅತ್ತೆ ಮನೆಯಲ್ಲಿ ಎಲ್ಲರೂ ಇದ್ದಾರೆ, ಆದ್ದರಿಂದ ನನ್ನನ್ನು ನಾನು ಕಂಟ್ರೋಲ್ ಮಾಡಿಕೊಳ್ಳುತ್ತಿದ್ದೇನೆ ಎಂದಳು ಸಾಕ್ಷಿ ಆಕಳಿಸುತ್ತಾ. ಹೊಟ್ಟೆ ತುಂಬ ತಿಂದೆ ಅಲ್ವಾ, ಇನ್ಯಾಕೆ ತಡ, ಹೋಗಿದ ತಕ್ಷಣ ರೆಸ್ಟ್ ರೂಮ್ಗೆ ಹೋಗಿ ಹಾಯಾಗಿ ಮಲ್ಕೋ ಎಂದಳು ಪ್ರಿಯಾ ವ್ಯಂಗ್ಯವಾಗಿ. ಪ್ರಪಂಚ ತುಂಬ ಚಿಕ್ಕದು ಕಣೆ, ಅದರಲ್ಲಿ ನಮ್ಮ ಜೀವನ ಇನ್ನೂ ಚಿಕ್ಕದು. ಅದು ಇರುವಾಗಲೇ ನಮಗೆ ಇಷ್ಟವಾಗಿದ್ದು ತಿನ್ನಬೇಕು, ಇಷ್ಟವಾಗಿದ್ದು ಮಾಡಬೇಕು. ಈಗ ಕನಿಷ್ಠ ಪಕ್ಷ ಒಂದು ಗಂಟೆಯಾದರೂ ಮಲ್ಕೋಬೇಕು. ಪ್ರತಿದಿನ 5 ಗಂಟೆಗೆ ಎದ್ದೇಳ್ತಿದ್ದೀನಿ, ನಿದ್ದೆನೇ ಸಾಲ್ತಿಲ್ಲ ಕಣೆ. ನನ್ನಂತಹ ನಿದ್ದೆ ಕಡಿಮೆಯಾದ ಅಭಾಗ್ಯರಿಗೋಸ್ಕರ ರೆಸ್ಟ್ ರೂಮ್ ಕಟ್ಟಿಸಿದ ನಮ್ಮ ಕಂಪನಿಯವರಿಗೆ ಗುಡಿ ಕಟ್ಟಿಸಬೇಕು ಎಂದಳು ಸಾಕ್ಷಿ ಬಿಲ್ ಪೇ ಮಾಡಿ ಹೊರಗಡೆಗೆ ನಡೆಯುತ್ತಾ. ಹಾ ಹೌದೌದು ಎನ್ನುತ್ತಾ ಸಾಕ್ಷಿ ತಲೆಗೆ ಒಂದು ಬಿಟ್ಟಳು ಪ್ರಿಯಾ. ಹಬ್ಬಾ, ಏನೇ ಅಷ್ಟು ಜೋರಾಗಿ ಒಡೆದೆ? ಒಡೆದ ಜಾಗದಲ್ಲಿ ಕೈಯಿಂದ ಉಜ್ಜಿಕೊಳ್ಳುತ್ತಾ ಹೇಳಿದಳು ಸಾಕ್ಷಿ. ಈಗೇನು ನಿನ್ನ ಗಂಡನಿಂದ ದೂರ ಇರಬೇಕು ಅಂತ ಡಿಸೈಡ್ ಆಗಿದೆಯಾ ಎಂದು ಕೇಳಿದಳು ಪ್ರಿಯಾ ಸ್ಕೂಟಿಯನ್ನು ಸ್ಟಾರ್ಟ್ ಮಾಡುತ್ತಾ. ಹಿಂದೆ ಹತ್ತಿ ಕುಳಿತುಕೊಂಡು ಹಾ ಹೌದು ಎಂದಳು. ಒಂದು ವೇಳೆ ನಿನ್ನ ಗಂಡನೇ ನಿನಗೆ ಹತ್ತಿರವಾದರೆ? <laughs> ವಿರಕ್ತಿಯಾಗಿ ನಕ್ಕು, ಅದು ನಡೆದಾಗ ನೋಡೋಣ ಬಿಡು ಎಂದಳು. 5 ನಿಮಿಷಗಳಲ್ಲಿ ಆಫೀಸನ್ನು ಸೇರಿಕೊಂಡರು. ಗುಡ್ ನೈಟ್, ಹಾಯಾಗಿ ಮಲ್ಕೋ ಎಂದು ಪ್ರಿಯಾ ತಮ್ಮ ಪ್ರಾಜೆಕ್ಟ್ ಕಡೆ ಹೋಗುತ್ತಿದ್ದರೆ, ಈಗ ಸ್ಲೀಪಿಂಗ್ ಟೈಮ್ ಎನ್ನುತ್ತಾ ಪ್ರಿಯಾಳನ್ನು ರೆಸ್ಟ್ ರೂಮ್ಗೆ ಎಳೆದುಕೊಂಡು ಹೋದಳು ಸಾಕ್ಷಿ. ಇಬ್ಬರೂ ಒಂದೊಂದು ಬೆಡ್ ಮೇಲೆ ಮಲಗಿಕೊಂಡರು. 1 ಗಂಟೆಯ ನಂತರ ಅಲಾರಾಂ ಇಟ್ಟಿದ್ದೀನಿ, ಟೆನ್ಷನ್ ಬೀಳದೆ ಮಲ್ಕೋ ಎಂದು ಹೇಳುತ್ತಾ ಕಣ್ಣು ಮುಚ್ಚಿಕೊಂಡಳು ಸಾಕ್ಷಿ. ಹುಚ್ಚಿ, ಒಳಗಡೆ ಹೊರಲಾರದಷ್ಟು ದುಃಖವಿದ್ದರೂ ಮೇಲಕ್ಕೆ ಮಾತ್ರ ಏನೂ ನಡೆಯದವಳ ಥರ ಇರ್ತಾಳೆ. ನೀನು ಗ್ರೇಟ್ ಸಾಕ್ಷಿ. ಸಾಕ್ಷಿಯ ಕಡೆ ಪ್ರೀತಿಯಿಂದ ನೋಡುತ್ತಾ ನಿದ್ದೆಗೆ ಜಾರಿಕೊಂಡಳು ಪ್ರಿಯಾ.
1 ಗಂಟೆಯ ನಂತರ ಅಲಾರಾಂ ಸೌಂಡಿಗೆ ಎದ್ದು ಫೇಸ್ ವಾಶ್ ಮಾಡಿಕೊಂಡು ಅವರವರ ವರ್ಕಿನಲ್ಲಿ ಮುಳುಗಿ ಹೋದರು. ಸಾಕ್ಷಿಯನ್ನು ಕರೆದುಕೊಂಡು ಮನೆಗೆ ಹೊರಟನು ಸಿದ್ಧಾರ್ಥ್. ಸಿಗ್ನಲ್ ಕ್ರಾಸ್ ಮಾಡಿದ ತಕ್ಷಣ ಐಸ್ ಕ್ರೀಮ್ ಗಾಡಿ ಹತ್ತಿರ ಕಾರನ್ನ ನಿಲ್ಲಿಸಿದನು. ವಿಂಡೋಯಿಂದ ಹೊರಗಡೆಗೆ ನೋಡುತ್ತಿರುವ ಸಿದ್ಧಾರ್ಥ್ ಕಡೆ ಗುರಾಯಿಸಿಕೊಂಡು ನೋಡಿ, ತಿನ್ನಬೇಕು ಅಂತ ಮನಸ್ಸು ಎಳೆಯುತ್ತಿದ್ದರೂ ಐಸ್ ಕ್ರೀಮ್ ಆತನನ್ನು ನೋಡಿ ಬೇಡ ಭಯ್ಯ ಎಂದಳು. ನನ್ನ ಮೇಲೆ ಇರುವ ಕೋಪವನ್ನ ಆತನ ಮೇಲೆ ತೋರಿಸಬೇಡ ಎಂದು ತಲೆ ತಿರುಗಿಸದೆ ಹೇಳಿದ ಸಿದ್ಧಾರ್ಥ್ ಮಾತುಗಳಿಗೆ, ನನಗೆ ನಿಮ್ಮ ಮೇಲೆ ಕೋಪ ಇಲ್ಲ, ನನಗೆ ಈಗ ತಿನ್ನಬೇಕು ಅಂತ ಇಲ್ಲ ಅಷ್ಟೇ ಎಂದಳು ಸ್ಥಿರವಾಗಿ. ನೀನು ತಗೊಂತೀಯ ಅಂತ ಆತ ತುಂಬ ಆಸೆಯಿಂದ ನೋಡುತ್ತಿದ್ದಾನೆ, ಆತನನ್ನ ಅಪ್ಸೆಟ್ ಮಾಡಬೇಡ ಎಂದು ಸಿದ್ಧಾರ್ಥ್ ಹೇಳಿದ್ದರಿಂದ ಸುಸ್ತಾಗಿ ಸಪ್ಪಗೆ ನೋಡುತ್ತಿರುವ ಆತನ ಕಡೆ ನೋಡಿ ಒಂದು ಕೊಡಿ ಬಯ್ಯ ಎಂದು ತೆಗೆದುಕೊಂಡಳು. ಆತ ಅಪ್ಸೆಟ್ ಆಗ್ತಾನೆ ಅಂತ ಆಲೋಚನೆ ಮಾಡಿದ ನೀವು ನಾನು ಅಪ್ಸೆಟ್ ಆಗ್ತೀನಿ ಅಂತ ಥಿಂಕ್ ಮಾಡಲಾಗಲಿಲ್ಲ. ಮನಸ್ಸನ್ನು ನುಚ್ಚು ನೂರು ಮಾಡಿಬಿಟ್ಟು ಈಗ ಐಸ್ ಕ್ರೀಮ್ ತಗೊಟ್ರೆ ಒಡೆದು ಹೋದ ಹೃದಯ ಅಂಟಿಕೊಳ್ಳುತ್ತದೆಯೇ ಮನಸ್ಸಿನಲ್ಲಿ ಅಂದುಕೊಂಡು ಸಣ್ಣದಾಗಿ ನಿಟ್ಟುಸಿರು ಬಿಡುತ್ತಾ ಐಸ್ ಕ್ರೀಮ್ ತಿನ್ನುತ್ತಿದ್ದಾಳೆ. ತಿಂದಿದ್ದು ಮುಗಿದ ನಂತರ ಮನೆಗೆ ಹೊರಟರು. ದಿನಗಳು ಕಳೆಯುತ್ತಿದ್ದರೂ ಇವರುಗಳ ಲೈಫ್ನಲ್ಲಿ ದೊಡ್ಡದಾಗಿ ಬದಲಾವಣೆಗಳೇನೂ ನಡೆಯಲಿಲ್ಲ. ಇಬ್ಬರೂ ಒಟ್ಟಿಗೆ ಜೊತೆಯಲ್ಲಿ ಪ್ರಯಾಣ ಮಾಡುತ್ತಿದ್ದರೂ ಒಂದೆರಡು ಮಾತುಗಳು ಬಿಟ್ಟರೆ ದೂರ ಏನೂ ಕಡಿಮೆಯಾಗಲಿಲ್ಲ. ದಿವ್ಯಾಳನ್ನು ಬಿಡಲಾಗದೆ, ಸಾಕ್ಷಿಯನ್ನ ಹೆಂಡತಿಯಾಗಿ ಅಕ್ಸೆಪ್ಟ್ ಮಾಡಲಾಗದೆ ಕನ್ಫ್ಯೂಷನ್ನಲ್ಲಿ ಇದ್ದಾನೆ ಸಿದ್ಧಾರ್ಥ್. ಸಿದ್ಧಾರ್ಥ್ ಮೇಲೆ ಆಸೆಗಳನ್ನು ಬಿಟ್ಟು ಡಿಸ್ಟೆನ್ಸ್ ಮೇಂಟೈನ್ ಮಾಡುತ್ತಿದ್ದಾಳೆ ಸಾಕ್ಷಿ. ಈ ಗ್ಯಾಪ್ನಲ್ಲಿ ಸಾಕ್ಷಿ ಮಾತುಗಳಿಗೆ ಡಿಗ್ನಿಟಿಯಾಗಿ ಇರುವ ಸಾಕ್ಷಿ ಪ್ರವರ್ತನೆಗೆ ಸಾಕ್ಷಿ ಅಂದರೆ ಎಷ್ಟೋ ಅಭಿಮಾನ ಏರ್ಪಟ್ಟಿತು ವಿಕ್ರಮ್ಗೆ. ಪ್ರಾಜೆಕ್ಟ್ನಲ್ಲೂ ನಾರ್ಮಲ್ ಆಗು ತನ್ನನ್ನು ಎನ್ಕರೇಜ್ ಮಾಡುವ ವಿಕ್ರಮ್ ಮೇಲೆ ಗೌರವ ಏರ್ಪಟ್ಟಿತು ಸಾಕ್ಷಿಗೆ. ಇಬ್ಬರು ಒಳ್ಳೆ ಫ್ರೆಂಡ್ಸ್ ಆದರು. ಸಮಯ ಯಾರಿಗೋಸ್ಕರನೂ ಕಾಯುವುದಿಲ್ಲ ಅನ್ನುವ ಥರ ಸಾಕ್ಷಿ ಸಿದ್ಧಾರ್ಥ್ ಮದುವೆಯಾಗಿ ಅಷ್ಟೊತ್ತಿಗಾಗಲೇ 45 ದಿನಗಳು ಕಳೆದಿತ್ತು. ಈ 45 ದಿನಗಳಲ್ಲಿ ಎಲ್ಲರ ಮುಂದೆ ಚೆನ್ನಾಗಿ ಇರುವ ಥರ ನಟಿಸುತ್ತಾ ಯಾರೂ ಇಲ್ಲದೆ ಇರುವಾಗ ಉತ್ತರ ದಕ್ಷಿಣ ಥರ ಇರುತ್ತಿದ್ದರು ಸಾಕ್ಷಿ ಸಿದ್ಧಾರ್ಥ್. ಸಿದ್ಧಾರ್ಥ್ಗೆ ಕಾಫಿ ಕೊಡುವುದು, ಊಟ ಬಡಿಸುವುದು, ಬಟ್ಟೆಗಳು ತೆಗೆದುಕೊಡುವುದು, ಈ ರೀತಿಯ ಕೆಲಸಗಳನ್ನು ಮೌನವಾಗಿಯೇ ಮಾಡುತ್ತಿದ್ದಳು ಸಾಕ್ಷಿ. ದಿವ್ಯಾ ಮಾಡುವ ಮೆಸೇಜ್ಗಳಿಗೆ ರಿಪ್ಲೈಗಳು ಕೊಡುತ್ತಿದ್ದನು ಸಿದ್ಧಾರ್ಥ್. ನಿಜ ಹೇಳದೆ ತಪ್ಪು ಮಾಡುತ್ತಿದ್ದೀನಿ ಎಂದು ಗಿಲ್ಟಿಯಾಗಿ ಫೀಲ್ ಆದರೂ ದಿವ್ಯಾಗೆ ನಿಜ ಹೇಳುವ ಧೈರ್ಯ ಮಾಡಲಾಗುತ್ತಿರಲಿಲ್ಲ. ಇದು ಈ ರೀತಿ ಕಂಟಿನ್ಯೂ ಆಗುತ್ತಿರುವಾಗಲೇ ಸ್ನಾನ ಮಾಡಿ ರೆಡಿಯಾಗುತ್ತಿರುವ ಸಿದ್ಧಾರ್ಥ್ಗೆ ಸುದೀಪ್ನಿಂದ ಕಾಲ್ ಬಂದಿದ್ದರಿಂದ ಪಿಕ್ ಮಾಡಿದನು. ಹೇಳು, ಅರ್ಜೆಂಟಾಗಿ ನಮ್ಮ ಆಫೀಸಿಗೆ ಬಾರೋ. ಇಷ್ಟು ಬೆಳಗ್ಗೆ ಆಫೀಸಿಗೆ ಏನಕ್ಕೋ? ಅಷ್ಟೊಂದು ಅರ್ಜೆಂಟ್ ಕೆಲಸ ಏನಿದೆ? ಏನೋ ಇಂಪಾರ್ಟೆಂಟ್ ಕೆಲಸ ಇದೆ, ಬೇಗ ಬಾರೋ. ಏನಾಯಿತು ಕಣೋ? ಫೋನ್ನಲ್ಲಿ ಹೇಳುವುದಕ್ಕೆ ಆಗಲ್ಲ, ಬಂದರೆ ನಿನಗೇ ಗೊತ್ತಾಗುತ್ತದೆ, ಬೇಗ ಬಾ ಎಂದು ಕಾಲ್ ಕಟ್ ಮಾಡಿದನು ಸುದೀಪ್.
ಅಷ್ಟೊಂದು ಅರ್ಜೆಂಟ್ ಕೆಲಸ ಏನಿದೆ ಎಂದು ಆಲೋಚಿಸುತ್ತಾ ಫಾಸ್ಟಾಗಿ ರೆಡಿಯಾಗಿ ಕೆಳಗಡೆಗೆ ಹೋದನು. ಸಿದ್ದು, ಟಿಫನ್ ತಿನ್ನದೆ ಎಲ್ಲಿಗೆ ಹೋಗ್ತಿದೀಯಾ? ಸುಮಿತ್ರಾ ಮಾತುಗಳಿಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ ಅಮ್ಮ ಎಂದು ಆತುರಾತುರವಾಗಿ ಹೊರಟು ಹೋದನು ಸಿದ್ಧಾರ್ಥ್. ಅಷ್ಟೊಂದು ಅರ್ಜೆಂಟ್ ಕೆಲಸವೇನೋ ಇವರಿಗೆ ಎಂದು ಸಣ್ಣದಾಗಿ ನಿಟ್ಟುಸಿರು ಬಿಡುತ್ತಾ ಕಾಫಿ ಕುಡಿಯುತ್ತಿದ್ದಾಳೆ ಸಾಕ್ಷಿ. ಕಾರ್ ಪಾರ್ಕ್ ಮಾಡಿ ಆಫೀಸಿನೊಳಗೆ ಎಂಟರ್ ಆಗಿದ್ದ ತಕ್ಷಣ ಎದುರು ಬಂದನು ಸುದೀಪ್. ಲೋ, ಏನೋ ಅಷ್ಟೊಂದು ಅರ್ಜೆಂಟ್ ಕೆಲಸ ಎಂದು ಸಿದ್ಧಾರ್ಥ್ ಕೇಳುತ್ತಿದ್ದರೆ, ಒಂದು ಬಾರಿ ಆ ಕಡೆ ನೋಡು ಎಂದು ಸುದೀಪ್ ಪಕ್ಕಕ್ಕೆ ಜರುಗಿದನು. ತಲೆ ತಿರುಗಿಸಿ ನೋಡಿದ ಸಿದ್ಧಾರ್ಥ್ ಎದುರಿಗೆ ತನ್ನನ್ನೇ ನಗುತ್ತಾ ನೋಡುತ್ತಿರುವ ದಿವ್ಯಾಳನ್ನು ನೋಡಿ ಒಮ್ಮೆಲೆ ಶಾಕ್ ಆದನು. Black colour jeans pant, cherry red colour sleeveless shirt top, ಫ್ರೀಯಾಗಿ ಬಿಟ್ಟಿರುವ ಭುಜಗಳ ತನಕ ಇರುವ ಹೇರ್, ಹೈ ಹೀಲ್ಡ್ ಹಾಕಿಕೊಂಡು ಫುಲ್ ಸ್ಟೈಲಿಶ್ ಅಂಡ್ ಕ್ಯೂಟ್ ಆಗಿ ಇದ್ದಾಳೆ ದಿವ್ಯಾ. ಸಿದ್ಧಾರ್ಥ್ ಬ್ಲಾಂಕ್ ಆಗಿ ನೋಡುತ್ತಿದ್ದರೆ ಓಡಿ ಬಂದು ಅವನನ್ನ ಹಗ್ ಮಾಡಿಕೊಂಡಳು ದಿವ್ಯಾ. ಸಿದ್ಧಾರ್ಥ್ ಸುಮ್ಮನೆ ನಿಂತಿದ್ದ. ಸಿದ್ದು, ನಿನ್ನನ್ನು ತುಂಬ ಮಿಸ್ ಮಾಡಿಕೊಂಡೆ. ನಿನ್ನ ನೋಡಲು ಎಷ್ಟು ಕಾದಿದ್ದೆ ಗೊತ್ತಾ? ಕೊನೆಗೂ ಬಂದೆ. I am really happy, love you so much ಕಣ ಎಂದು ಉದ್ವೇಗದಿಂದ ಹೇಳುತ್ತಿದ್ದರೆ ಸಿದ್ಧಾರ್ಥ್ ಮನಸ್ಸು ಚುರುಕೆಂದಿತು. ಅವಳನ್ನ ಗಟ್ಟಿಯಾಗಿ ಅಪ್ಪಿಕೊಂಡನು. ಸಿದ್ಧಾರ್ಥ್, ಏನ್ ಮಾಡ್ತಿದ್ಯಾ ನೀನು? ನಿನಗೆ ಮದುವೆಯಾಗಿದೆ, ನೀನು ಹೀಗೆ ಮಾಡೋದು ತಪ್ಪು ಎಂದು ಅಂತರಾತ್ಮ ಎಚ್ಚರಿಸುವಷ್ಟರಲ್ಲಿ ಏನೋ ಒಂಥರ ಅನ್ನಿಸಿ ಅವಳ ಭುಜಗಳು ಹಿಡಿದುಕೊಂಡು ದೂರ ಸರಿಸಿದನು. ಸುದೀಪ್ ದುಃಖದಿಂದ ನೋಡುತ್ತಾ ಇದ್ದು ಬಿಟ್ಟನು. ದಿವ್ಯಾ ಸಿದ್ಧಾರ್ಥ್ನನ್ನ ಕಣ್ಣುಗಳ ತುಂಬ ಪ್ರೀತಿಯನ್ನು ತುಂಬಿಕೊಂಡು ಮೈಮರೆತು ನೋಡುತ್ತಿದ್ದರೆ, ದಿವ್ಯಾ, ನೀನೇನು ಇಲ್ಲಿ ಇಷ್ಟು ಸಡನ್ನಾಗಿ ಯಾಕೆ ಬಂದೆ ಎಂದು ಕೇಳಿದನು ತಡವರಿಸುತ್ತಾ. ಇಷ್ಟು ದಿನಗಳ ನಂತರ ಕಾಣಿಸಿದ್ದಕ್ಕೆ ಸರ್ಪ್ರೈಸ್ ಆಗಿ ಹೇಗಿದ್ದೀಯಾ, ಯಾವಾಗ ಬಂದೆ ಅಂತ ಪ್ರೀತಿಯಿಂದ ಕೇಳ್ತೀಯಾ ಅಂತ ಅಂದುಕೊಂಡರೆ ಯಾಕೆ ಬಂದೆ ಅಂತ ಕೇಳ್ತಿದೀಯಾ ಏನು? ವಿಸ್ಮಯದಿಂದ ನೋಡುತ್ತಾ ಕೇಳಿದಳು ದಿವ್ಯಾ. ನೀನು ಕೊಟ್ಟ ಶಾಕ್ಗೆ ತಲೆ ತಿರುಗಿ ಮೈಂಡ್ ಬ್ಲಾಕ್ ಆಗಿರುತ್ತದೆ, ಅದಕ್ಕೆ ಆ ರೀತಿ ಮಾತನಾಡಿರುತ್ತಾನೆ ಅಲ್ವಾ ಸಿದ್ದು? ಓರೆಯಾಗಿ ನೋಡುತ್ತಾ ರಾಗ ಎಳೆಯುತ್ತಾ ಹೇಳಿದನು ಸುದೀಪ್. ಸಿದ್ಧಾರ್ಥ್ ಸುದೀಪ್ ಕಡೆ ಚುರುಕಾಗಿ ನೋಡಿ, ನೀನು ಬಾಯಿ ಮುಚ್ಚೋ ಮೊದಲು ಎಂದನು. ಸುದೀಪ್ ಬಾಯಿ ಮೇಲೆ ಬೆರಳು ಇಟ್ಟುಕೊಂಡು ಬುದ್ಧಿವಂತನಂತೆ ಪಕ್ಕಕ್ಕೆ ನಿಂತುಕೊಂಡನು. ಅಂದ್ರೆ ನನ್ನ ಉದ್ದೇಶ ಇಷ್ಟೊಂದು ಸಡನ್ನಾಗಿ ಒಂದು ಮಾತು ಹೇಳದೆ ಬಂದೆ ಏನು ಅಂತ. ಹೇಳದೆ ಮಾಡುವುದನ್ನೇ ಸರ್ಪ್ರೈಸ್ ಅಂತಾರೆ. ಆದರೂ ಲಾಸ್ಟ್ ಮಂತ್ ನಿನಗೆ ಮೆಸೇಜ್ ಮಾಡಿದೆ ಅಲ್ವಾ, ನೆಕ್ಸ್ಟ್ ಮಂತ್ ಸರ್ಪ್ರೈಸ್ ಕೊಡ್ತೀನಿ ಅಂತ? ಹಾಂ ಹೌದು, ಈಗ ನನಗೆ ನೆನಪಿಗೆ ಬಂತು. ಆದರೆ ನೀನು ಈ ರೀತಿಯ ದೊಡ್ಡ ಸರ್ಪ್ರೈಸ್ ಕೊಡ್ತೀಯಾ ಅಂತ ಅಂದುಕೊಂಡಿರಲಿಲ್ಲ. ನಮ್ಮ ದೊಡ್ಡಮ್ಮನ ಮಗನ ಮ್ಯಾರೇಜ್ ಇದೆ ವಿಶಾಖಪಟ್ಟಣದಲ್ಲಿ, ಅದಕ್ಕೆ ಬಂದೆ. ಈ 2 ದಿನ ಫುಲ್ ನಿನ್ನ ಜೊತೆನೇ ಸ್ಪೆಂಡ್ ಮಾಡಿ ಮದುವೆಗೆ ಹೊರಟು ಹೋಗುತ್ತೇನೆ ಎಂದು ನಗುತ್ತಾ ಹೇಳುತ್ತಿರುವ ದಿವ್ಯಾ ಮಾತುಗಳಿಗೆ ತಬ್ಬಿಬ್ಬಾಗಿ ಸುದೀಪ್ ಕಡೆ ಅಯೋಮಯವಾಗಿ ನೋಡಿದನು ಸಿದ್ಧಾರ್ಥ್.
ಸುದೀಪ್ ಬಾಯಿ ಮೇಲೆ ಬೆರಳು ಇಟ್ಟುಕೊಂಡು ನಗುವನ್ನು ತಡೆದುಕೊಳ್ಳುತ್ತಾ ನೋಡುತ್ತಿದ್ದಾನೆ. ಸಿದ್ದು, ಇಂಡಿಯಾಗೆ ಬಂದಾಗ ನಿಮ್ಮ ಮನೆಯವರಿಗೆ ನನ್ನನ್ನು ಪರಿಚಯ ಮಾಡಿಸ್ತೀನಿ ಅಂತ ಹೇಳ್ದೆ ಅಲ್ವಾ, ನಡಿ ಹೋಗೋಣ ಎಂದು ಎಕ್ಸೈಟಿಂಗ್ ಆಗಿ ಕೇಳಿದಳು ದಿವ್ಯಾ. ಹೋಗೋ ಹೋಗು, ಇದೇ ಒಳ್ಳೆಯ ಟೈಮ್ ಎಂದು ವ್ಯಂಗ್ಯವಾಗಿ ಹೇಳಿದನು ಸುದೀಪ್. ಸಿದ್ಧಾರ್ಥ್ ಸುದೀಪ್ ಕಡೆ ಸೀರಿಯಸ್ ಆಗಿ ಒಂದು ಲುಕ್ ಕೊಟ್ಟು, ದಿವ್ಯಾ ಈಗಲ್ಲ, ಮತ್ತೊಂದು ಬಾರಿ ಬಂದಾಗ ಪರಿಚಯ ಮಾಡಿಸ್ತೀನಿ ಎಂದನು. ಹಾಂ ಸರಿ, ನೀನು ಹೇಗಂದ್ರೆ ಹಾಗೆ, ಮೊದಲು ಏನಾದರೂ ತಿನ್ನೋಣ ನಡಿ, ತುಂಬ ಹೊಟ್ಟೆ ಹಸಿತಾ ಇದೆ, ನಮ್ಮ ಫುಡ್ಡನ್ನು ತುಂಬ ಮಿಸ್ ಆದೆ ಎಂದಳು ಪ್ರೀತಿಯಿಂದ ಸಿದ್ಧಾರ್ಥ್ ಕೈ ಹಿಡಿದುಕೊಂಡು. ಸರಿ ನಡಿ ಸುದೀಪ್, ಬಾಯ್ ಕಣೋ ಎಂದು ಮುಂದಕ್ಕೆ ಕದಲುತ್ತಿದ್ದರೆ ಸಿದ್ದು ಎಂದು ಕರೆದನು ಸುದೀಪ್. ದಿವ್ಯಾ, ನೀನು ಕಾರ್ ಹತ್ರ ವೆಯ್ಟ್ ಮಾಡು, ನಾನು ಬರ್ತೀನಿ. ಓಕೆ ಸಿದ್ದು. ಹೊರಗಡೆಗೆ ಹೊರಟು ಹೋದಳು ದಿವ್ಯಾ. ಲೋ ಸಿದ್ದು, ಒಳ್ಳೆ ಟೈಮ್ ನೋಡಿಕೊಂಡು ದಿವ್ಯಾಗೆ ನಿಜ ಹೇಳ್ಬಿಡು. ಕರೆಕ್ಟ್ ಟೈಮ್ಗೆ ದಿವ್ಯಾ ಇಂಡಿಯಾಗೆ ಬಂದಿದ್ದಾಳೆ. ಫೋನ್ನಲ್ಲಿ ಹೇಳುವುದಕ್ಕಿಂತ ಡೈರೆಕ್ಟಾಗಿ ಹೇಳುವುದು ಬೆಟರ್. ಇನ್ನೂ ಲೇಟ್ ಮಾಡಿ ನಿನ್ನ ಜೀವನದ ಜೊತೆಗೆ ಸಾಕ್ಷಿ ದಿವ್ಯಾ ಜೀವನಗಳನ್ನು ಸಹ ಗೊಂದಲಕ್ಕೆ ತಳ್ಳಬೇಡ. ಅಂಕಲ್ ನಿನ್ನ ಬಗ್ಗೆ ಕೇಳಿದರೆ ಏನೋ ಒಂದು ಅವರಿಗೆ ಹೇಳಿ ಮ್ಯಾನೇಜ್ ಮಾಡ್ತೀನಿ, ಬಟ್ ಟೇಕ್ ಕೇರ್ ಎಂದನು. ಸಿದ್ಧಾರ್ಥ್ ಓಕೆ ಎಂಬಂತೆ ತಲೆಯಾಡಿಸಿ ಹೊರಟು ಹೋದನು. ಏನ್ ಮಾಡ್ತಾನೋ ಏನೋ ಎಂದು ಸುದೀಪ್ ಸಣ್ಣದಾಗಿ ನಿಟ್ಟುಸಿರು ಬಿಡುತ್ತಾ ಒಳಗಡೆಗೆ ಹೊರಟು ಹೋದನು. ದಿವ್ಯಾಳನ್ನು ಕರೆದುಕೊಂಡು ಉಡುಪಿ ರೆಸ್ಟೋರೆಂಟ್ಗೆ ಹೋದನು ಸಿದ್ಧಾರ್ಥ್. ಇಬ್ಬರೂ ದೋಸೆ ಆರ್ಡರ್ ಮಾಡಿ ತಿನ್ನುತ್ತಿದ್ದಾರೆ. ದಿವ್ಯಾ ಏನೇನೋ ಹೇಳುತ್ತಿದ್ದಾಳೆ, ಆದರೆ ಅವ್ಯಾವೂ ಸಿದ್ಧಾರ್ಥ್ ಕಿವಿಯನ್ನು ತಲುಪುತ್ತಿಲ್ಲ. ದಿವ್ಯಾಗೆ ನಿಜ ಹೇಳ್ಬೇಕಾ ಬೇಡವಾ? ಅವಳು ಯಾವ ರೀತಿ ರಿಯಾಕ್ಟ್ ಆಗ್ತಾಳೆ? ಅರ್ಥ ಮಾಡಿಕೊಳ್ಳುತ್ತಾಳಾ ಇಲ್ವಾ? ನಿಜವಾಗಿ ಅವಳನ್ನು ಬಿಟ್ಟು ನನ್ನಿಂದ ಇರಲು ಆಗುತ್ತಾ? ಇಂತಹ ಕೊನೆಯಿಲ್ಲದ ಪ್ರಶ್ನೆಗಳು ಸಿದ್ಧಾರ್ಥ್ ಮನಸ್ಸನ್ನು ಗೊಂದಲಕ್ಕೀಡು ಮಾಡಿದ್ದರಿಂದ ಆಲೋಚಿಸುತ್ತಲೇ ಇದ್ದು ಬಿಟ್ಟನು. ಸಿದ್ದು, ಸಿದ್ದು! ದಿವ್ಯಾ ಕೂಗಿಗೆ ಎಚ್ಚೆತ್ತು ಅವಳ ಕಡೆ ನೋಡಿದನು. ನಾನು ಇಲ್ಲಿ ಮಾತನಾಡುತ್ತಲೇ ಇದ್ದೀನಿ, ನನ್ನ ಮಾತು ಸಹ ಕೇಳಿಸಿಕೊಳ್ಳದೆ ಏನು ಯೋಚನೆ ಮಾಡುತ್ತಿದ್ದೀಯ ಸಿದ್ದು ಎಂದು ಕೇಳಿದಳು ದಿವ್ಯಾ ತೀಕ್ಷ್ಣವಾಗಿ ನೋಡುತ್ತಾ. ಏನೂ ಇಲ್ಲ ಕಣೆ, ದೋಸೆ ಚೆನ್ನಾಗಿದೆ ಅಲ್ವಾ ಎಂದನು ಬಲವಂತವಾಗಿ ನಗುತ್ತಾ. ನನಗೆ ಗೊತ್ತು ನೀನು ಯಾವುದರ ಬಗ್ಗೆ ಆಲೋಚನೆ ಮಾಡ್ತಿದೀಯಾ ಅಂತ, ಆಫೀಸ್ ಬಗ್ಗೆ ಅಲ್ವಾ? ಸಿದ್ಧಾರ್ಥ್ ಮೌನವಾಗಿ ಇದ್ದು ಬಿಟ್ಟನು. ಪ್ಲೀಸ್ ಕಣ, ಬ್ಯುಸಿ ಅಂತ ಹೇಳಿ ಈ 1.5 ಮಂತಿಂದ ನನ್ನ ಜೊತೆ ಫೋನ್ನಲ್ಲಿ ಸಹ ಸರಿಯಾಗಿ ಮಾತನಾಡಲಿಲ್ಲ.
ನನಗೆ ಹುಚ್ಚಿಡ್ದಂಗೆ ಆಯಿತು. ಅದಕ್ಕೆ ನಿನ್ನನ್ನು ನೋಡಬೇಕು ಅಂತ ಅನ್ನಿಸಿ ಮದುವೆ ಹೆಸರು ಹಾಕಿಕೊಂಡು ಇಂಡಿಯಾಗೆ ಬಂದ್ಬಿಟ್ಟೆ. ನಿನಗೋಸ್ಕರ ಅಷ್ಟು ದೂರದಿಂದ ಬಂದರೆ ನೀನು ನನಗೋಸ್ಕರ 2 ದಿನ ಟೈಮ್ ಕೊಡೋಕ್ಕಾಗಲ್ವಾ? ಈ 2 ಡೇಸ್ ನಿನ್ನ ಟೈಮ್ ಫುಲ್ ನನಗೆ, ಇಲ್ಲದಿದ್ದರೆ ನಾನು ಹರ್ಟಾಗ್ತೀನಿ ಎಂದು ಮುನಿಸಿಕೊಂಡಂತೆ ಮುಖ ಇಟ್ಟಳು ದಿವ್ಯಾ. ಹಾಂ ಸರಿ ಬಿಡು, ನಿನ್ನ ಜೊತೆನೇ ಇರ್ತೀನಿ ಎಂದನು Siddharth. Thank you, thank you Siddharth ಕೈ ಹಿಡಿದುಕೊಂಡು ಅಪರೂಪದಿಂದ ನೋಡುತ್ತಾ ಹೇಳಿದಳು ದಿವ್ಯಾ. ಸಣ್ಣದಾಗಿ ಸ್ಮೈಲ್ ಕೊಡುತ್ತಾ ದಿವ್ಯಾ ಕಣ್ಣುಗಳೊಳಕ್ಕೆ ನೋಡುತ್ತಾ ಇದ್ದು ಬಿಟ್ಟನು. ಸರ್, ಇನ್ನೇನಾದರೂ ಬೇಕಾ? ಬೇರರ್ ಕೂಗಿಗೆ ಎಚ್ಚೆತ್ತು ಟೀ ಆರ್ಡರ್ ಮಾಡಿ ಕುಡಿದರು. ನೆಕ್ಸ್ಟ್ ಎಲ್ಲಿಗೆ? ಹೊರಗಡೆಗೆ ಬರುತ್ತಾ ಕೇಳಿದನು ಸಿದ್ಧಾರ್ಥ್. ಹಾಗೆಯೇ ರೋಡಿನ ಮೇಲೆ ರೌಂಡ್ಸ್ ಹೊಡೆಯೋಣ, ಲಾಂಗ್ ಡ್ರೈವ್ ಹೋಗೋಣ, ನಿನಗೆ ಹತ್ತಿರವಾಗಿ ಇದ್ದರೆ ಸಾಕು, ಇನ್ನೇನು ಬೇಡ ಎಂದಳು ದಿವ್ಯಾ. ದಿವ್ಯಾಗೆ ಸಿದ್ಧಾರ್ಥ್ ಮದುವೆಯ ಬಗ್ಗೆ ಗೊತ್ತಾಗುತ್ತಾ ಅಥವಾ ಸಾಕ್ಷಿಗೆ ದಿವ್ಯಾ ಬಗ್ಗೆ ಗೊತ್ತಾಗುತ್ತಾ? ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.